ಒತ್ತುವರಿ ತೆರವಿನ ವಿಚಾರದಲ್ಲಿ ನಿಮ್ಮ ನಿಲುವೇನು?
ಕರೆಕ್ಟಾಗಿ ಹೋಗಿ ಸರ್ವೆ ಮಾಡದಿತ್ತಿ ಹಿಂದೆ ಯಾವುದೋ ಸರ್ವೆ ಮಾಡಿರೋದನ್ನ ಅದನ್ನೇ ಇದು ಮಾಡಿ ಒಂದು 30, 40, 50 ವರ್ಷದ ಹಿಂದೆ ಮನೆ ಕಟ್ಟದವ್ರನ್ನ ಸೆಕ್ಷನ್ 4 ಮಾಡಿ ಹಾಕಿದ್ದಾರೆ. ಈಗ ಸೆಕ್ಷನ್ 4ರಲ್ಲಿದ್ದಾರೆ. ಈ ರೈತರು ಈ ವಿಚಾರದಲ್ಲಿ ಆತಂಕದಲ್ಲಿದ್ದಾರೆ.
ಯಾಕೆ ಮಲೆನಾಡಿನ ರೈತರು ಪದೇ ಪದೇ ಈ ರೀತಿಯಾದ ಒಂದು ಸಮಸ್ಯೆಗಳಿಗೆ ಒಳಗಾಗ್ತಾ ಇದ್ದಾರೆ?
ಒಂದು ಕಡೆಯಿಂದ ಈ ಸೆಕ್ಷನ್ 4, ಒಂದು ಕಡೆಯಿಂದ ಕಸ್ತೂರಿ ರಂಗನ್ ವರದಿ, ಈ ಮಲೆನಾಡಿನ ರೈತರಿಗೆ ಒಂದು ನೆಲೆನೇ ಇಲ್ಲದಂತೆ ಆಗಿದೆ.
ನರಸೀಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತಹ ಸಾರ್ವಜನಿಕರಿಗೆ ಪ್ರದೀಪ್ ಅವರು ನೀಡಿರುವಂತಹ ಕೊಡುಗೆ?
ಅವ್ರಿಗೆ ಇವತ್ತು ಎಲ್ಲರನ್ನೂ ಒಂದೇ ಥರ ನೋಡಿ ಅವ್ರಿಗೆ ಏನಾಗುವಂಥ ಕೆಲಸ ಕಾರ್ಯಗಳನ್ನು ಇದರಲ್ಲಿ ಮಾಡಿಕೊಟ್ಟಿದ್ದೀನಿ ನಾನು.
ಹಾಯ್, ಹಲೋ, ನಮಸ್ಕಾರ. ನಾನು abhisheksringeri. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಇನ್ನು ಗ್ರಾಮ ಪಂಚಾಯತಿಯಲ್ಲಿ ಆಗ್ತಿರುವಂತಹ ಅಭಿವೃದ್ಧಿ ಕೆಲಸಗಳಾಗಿರ್ಬೋದು, ಹಾಗೆ ಹಿಂದೆ ಆಗಿರುವಂತಹ ಅಭಿವೃದ್ಧಿ ಕೆಲಸಗಳಾಗಿರ್ಬೋದು, ಒತ್ತುವರಿ ಸಮಸ್ಯೆ ಹಾಗೂ ಕಸ್ತೂರಿ ರಂಗನ್ ವರದಿ, ಈ ಎಲ್ಲ ವಿಚಾರಗಳ ಕುರಿತಾಗಿ ಮಾತನಾಡೋದು ನಮ್ಮ ಜೊತೆ ನರಸೀಪುರ ಗ್ರಾಮ ಪಂಚಾಯಿತಿಯಲ್ಲಿ ಸತತ 2 ಬಾರಿ ಸದಸ್ಯರಾಗಿ, ಒಮ್ಮೆ ಅಧ್ಯಕ್ಷರಾಗಿ, ಪ್ರಸ್ತುತ ನರಸೀಪುರ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಸೇವೆ ಸಲ್ಲಿಸುತ್ತಿರುವಂತಹ ಶ್ರೀಯುತ ಪ್ರದೀಪ್ ಕುಂಚೂರ್ ನಮ್ಮ ಜೊತೆ ಇದ್ದಾರೆ. ಪ್ರದೀಪ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಆರಾಮಿದ್ದೀವಿ ಸರ್.
ಪ್ರದೀಪ್ ಅವರೇ, ಇನ್ನು ನರಸೀಪುರ ಗ್ರಾಮ ಪಂಚಾಯಿತಿಯಲ್ಲಿ ಸತತ 2 ಬಾರಿ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸ್ತಿರುವಂಥದ್ದು ಹೇಗಿದೆ? ಒಂದು 2 ಬಾರಿ ಸದಸ್ಯರಾಗಿ ಯಾವ ರೀತಿಯಾಗಿ ಒಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ, ಹೇಗೆ ಅನಿಸ್ತಾ ಇದೆ ನಿಮಗೆ?
2 ಬಾರಿ ಸದಸ್ಯರಾಗಿ, ಅಧ್ಯಕ್ಷರಾಗಿ, ಸದಸ್ಯರಾಗಿ ನಮ್ಮ ಮನಸ್ಸಿಗೆ ಒಳ್ಳೆಯ ರೀತಿಲಿ ಗ್ರಾಮದ ಜನಗಳಿಗೆ ಬರುವಂಥ ಸವಲತ್ತುಗಳಾಗಿರಲಿ ಪ್ರತಿಯೊಂದು ಒಳ್ಳೆಯ ರೀತಿಲಿ ಮಾಡಿದ್ದೀವಿ ಅನ್ನಿಸ್ತಾ ಇದೆ ನಮಗೆ.
ಪ್ರದೀಪ್ ಅವರೇ, ನೀವು ಮೊದಲ ಬಾರಿ ಏನು ಗ್ರಾಮ ಪಂಚಾಯತಿ ಸದಸ್ಯರ ಆಯ್ಕೆಯಾದ ಸಂದರ್ಭದಲ್ಲಿ 3 ವರ್ಷಗಳ ಕಾಲ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿರುವಂಥದ್ದು. ಈ ಅಧ್ಯಕ್ಷರಾದ ಸಂದರ್ಭದಲ್ಲಿ ನರಸೀಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತಹ ಸಾರ್ವಜನಿಕರಿಗೆ ಪ್ರದೀಪ್ ಅವರು ನೀಡಿರುವಂತಹ ಕೊಡುಗೆ ಏನು?
3 ವರ್ಷದಲ್ಲಿ ಅಧ್ಯಕ್ಷರಾಗಿ ನರಸೀಪುರ ಪಂಚಾಯತಿಲಿ 3 ಗ್ರಾಮದ ಜನಗಳಿಗೂ ಒಂದೇ ಥರ ಒಂದೇ ಒಂದು ವಿಚಾರದಲ್ಲಿ ನಡ್ಕೊಂಡು ಅವ್ರಿಗೆ ಇವತ್ತು ಎಲ್ಲರನ್ನೂ ಒಂದೇ ಥರ ನೋಡಿ ಅವ್ರಿಗೆ ಏನಾಗುವಂಥ ಕೆಲಸ ಕಾರ್ಯಗಳನ್ನು ಇದರಲ್ಲಿ ಮಾಡಿಕೊಟ್ಟಿದ್ದೀನಿ ನಾನು.
ಆಗ ಪ್ರಮುಖವಾಗಿ ಇನ್ನೂ ಕೂಡ ಒಂದು 5-6 ವರ್ಷಗಳ ಕಾಲ ಅಥವಾ ಒಂದು ತಲೆಮಾರು ನೆನಪಿಟ್ಕೊಳ್ಳುವಂತಹ ಕೆಲಸವನ್ನಾದರೂ ಏನು ಜನರು ಯಾವ ವಿಚಾರವನ್ನು ನೆನಪಿಟ್ಕೊಳ್ಬೋದು?
ಈ ತಲೆಮಾರಿನ ಅಂತ ನೆನಪಿಡುವಂಥ ಕೆಲಸ ಕಾರ್ಯ ಅಂತೇಳಿದರೆ ಪಂಚಾಯತಿಯಲ್ಲಿ ಮಾಡುವಂಥದ್ದು ಇರುವಂಥದ್ದು ಯಾವುದು ಇಲ್ಲ. ಒಂದು ಪಂಚಾಯತಿಲಿ ಇವತ್ತು ಏನು ವಿಚಾರ ಅಂದರೆ ಒಂದು ನೀರಿನ ವ್ಯವಸ್ಥೆ, ಕುಡಿಯೋ ನೀರಿನ ವ್ಯವಸ್ಥೆ ಆಗಿರ್ಬೋದು, ಒಂದು ಕರೆಂಟಿನ ವ್ಯವಸ್ಥೆ ಆಗಿರ್ಬೋದು, ಏನೇನೋ ಸಣ್ಣ ಪುಟ್ಟ ರಸ್ತೆ ಗಿಸ್ತೆ ವ್ಯವಸ್ಥೆ ಆಗಿರ್ಬೋದು. ಅವನ್ನೆಲ್ಲ 3 ಗ್ರಾಮದವರಿಗೂ ಸಂಧಾನವಾಗಿ ಎಲ್ಲ ಸದಸ್ಯಗಳನ್ನು ಒಳ್ಳೆಯ ಒಮ್ಮತದಲ್ಲಿ ಇಟ್ಕೊಂಡು ಅವರಲ್ಲೂ ಒಂದು ಒಳ್ಳೆಯ ಹೆಸರು ಕೇಳುವಂಥ ಕೆಲಸಗಳನ್ನ ಈ ಅಧ್ಯಕ್ಷರ ಅವಧಿಯಲ್ಲಿ ನಾನು ಮಾಡಿದ್ದೀನಿ.
ಪ್ರದೀಪ್ ಅವರೇ, ನೀವು ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಇಲ್ಲಿನ ಶಾಸಕರಾಗಿದ್ದಂಥವ್ರು ನಿಮ್ಮ ಪಕ್ಷದ DN Jeevaraj ಅವರು ಏನು ಶಾಸಕರಾಗಿದ್ದರು. ಆ ಒಂದು ಸಂದರ್ಭದಲ್ಲಿ ನೀವು ಕೂಡ ನರಸೀಪುರ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿದ್ರಿ. ಆ ಒಂದು ಸಂದರ್ಭದಲ್ಲಿ ಪ್ರಮುಖವಾಗಿ ಏನು DN Jeevaraj ಅವರು ನಿಮ್ಗೆ ಯಾವ ರೀತಿಯಾದ ಸಹಕಾರವನ್ನು ನೀಡ್ತಾ ಇದ್ರು?
DN ಜೀವರಾಜಣ್ಣವರು ಶಾಸಕರಾಗಿದ್ದರು. ನಮ್ಮ ಪ್ರತಿಯೊಂದು ಯಾವುದೇ ಒಂದು ವಿಚಾರಕ್ಕೂ ಸಹಕಾರವನ್ನು ಕೊಡ್ತಾಯಿದ್ರು. ಒಂದು ರಸ್ತೆ ಆಗಿರಲಿ, ಪ್ರತಿಯೊಂದು ಯಾವುದೋ ಒಂದು ವಿಚಾರಕ್ಕಾದರೂ ನಮಗೆ ಸಹಕಾರ ಕೊಟ್ಟಿದ್ದಾರೆ ಅವರು.
ಪ್ರದೀಪ್ ಅವರೇ, ಪ್ರಸ್ತುತ ನೀವು ಗ್ರಾಮ ಪಂಚಾಯತಿಯ ಸದಸ್ಯರಾಗಿ ಎರಡನೇ ಬಾರಿ ಸೇವೆಯನ್ನು ಸಲ್ಲಿಸ್ತಾ ಇರುವಂಥದ್ದು. ಪ್ರಸ್ತುತ ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಕೆಲಸಗಳು ನಡೀತಾ ಇದಾವ?
ಅಭಿವೃದ್ಧಿ ಕೆಲಸಗಳಂದರೆ ಸಾಧಾರಣ ಮಟ್ಟಿಗೆ ಈಗ ಅಭಿವೃದ್ಧಿ ಕೆಲಸಗಳಂದರೆ ಏನು ಸಣ್ಣ ಪುಟ್ಟ ಕೆಲಸಗಳು ಬಿಟ್ಟರೆ, ಈಗ ಅದೇ ನೀರು, ಕರೆಂಟು, ಸಣ್ಣ ಪುಟ್ಟ ರಸ್ತೆಗಳು ಮತ್ತು ಬೇರೆ ಆ ಥರದ ಒಂದು ಕೆಲಸಗಳು ಬಿಟ್ಟರೆ ದೊಡ್ಡ ಮಟ್ಟದ ಕೆಲಸಗಳು ಪಂಚಾಯತಿಲಿ ಏನಾದ್ರು ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ಇಂಪಾರ್ಟೆಂಟ್ ಪಂಚಾಯತಿಲಿ ಕುಡಿಯುವ ನೀರಿಂದೇ ವ್ಯವಸ್ಥೆ, ಒಂದು ಕರೆಂಟಿನ ವ್ಯವಸ್ಥೆ, ಬೀದಿ ದೀಪಗಳ ವ್ಯವಸ್ಥೆ, ಇಂಥವೇ ವ್ಯವಸ್ಥೆಗಳು ಬಿಟ್ಟರೆ ಭಾರೀ ಮಟ್ಟದ ಕೆಲಸಗಳನ್ನ ಯಾವುದೇ ಯಾವ 22 ಪಂಚಾಯತಿಗಳು ಮಾಡುವಂಥ ಅವಶ್ಯಕತೆ ಅವಶ್ಯ ಇರುವಂಥದ್ದು ಯಾವುದು ನಮಗೂ ಕಂಡಿಲ್ಲ. ಬಂದಂಥ ಇದರಲ್ಲಿ ಎಲ್ಲ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದೀವಿ.
ಪ್ರದೀಪ್ ಅವರೇ, ಈಗ ನೀವು ನರಸೀಪುರ ಏನು ಕುಂಚೂರು ಭಾಗದೇನು ಗ್ರಾಮ ಪಂಚಾಯತ್ ಸದಸ್ಯರಾಗಿರುವಂಥದ್ದು. ಈ ಬಾರಿ ಅತಿಯಾದ ಮಳೆಯಾದ ಸಂದರ್ಭದಲ್ಲಿ ಕುಂಚೂರಿನಲ್ಲಿ ದೊಡ್ಡ ಪ್ರಮಾಣದ ಕುಸಿತ ಆಗಿರುವಂಥದ್ದು. ಅಲ್ಲಿ ಕೂಡ ಈಗ ರಸ್ತೆ ಓಡಾಟಗಳು ಸಂಪೂರ್ಣವಾಗಿ ತಡೆ ಹಿಡಿದಿರುವಂಥದ್ದು, ವಾಹನಗಳು ಇನ್ನೊಂದು ಮಾರ್ಗದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇದರಿಂದ ಪ್ರತಿನಿತ್ಯ ಕೂಡ ಸಾರ್ವಜನಿಕರು ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ಈ ಒಂದು ರಸ್ತೆ ಕುಸಿತ ಸಂಬಂಧಪಟ್ಟ ಹಾಗೆ ಯಾವ ರೀತಿಯಾದ ಕ್ರಮವನ್ನು ತೆಗೆದುಕೊಳ್ಳಲಾಗಿದೆ ಈಗ?
ಈಗ ಆ ರಸ್ತೆ ಕುಸಿದಿರೋದ್ರಿಂದ ನಮಗೆ ಅಂದರೆ ಈ ಜಿಲ್ಲೆಗೆ ಹೋಗುವಂಥ ರಸ್ತೆ ಅದು.
ಹೌದು.
ಅದನ್ನು ಇವತ್ತು ಕಂದಾಯ ಮಂತ್ರಿಗಳಾಗಿರಲಿ, ಉಸ್ತುವಾರಿ ಸಚಿವರಾಗಿರಲಿ ಎಲ್ಲರೂ ಬಂದು ನೋಡಿ ಹೋಗಿ ಮಾಡಿದ್ದಾರೆ. ಈಗ ಆಲ್ರೆಡಿ ಇಷ್ಟೊತ್ತವರೆಗೂ ಏನೂ ಅದರ ಬಗ್ಗೆ ಅಭಿವೃದ್ಧಿಯನ್ನು ನಾವು ಕಾಣಲಿಕ್ಕಾಗಲಿಲ್ಲ. ಏನೋ ಈಗ ಒಂದು ತಿಂಗಳ ಹಿಂದೆ ಸಾಯಲ್ ಟೆಸ್ಟು ಅಂತೇಳಿ ಆ 200 ಅಡಿ ಆಳದಿಂದ ಮಣ್ಣು ತೆಗೆದು ತಗೊಂಡೋಗಿದ್ದಾರೆ ಬಿಟ್ಟರೆ ಆ ರಸ್ತೆಯನ್ನು ಅಭಿವೃದ್ಧಿ ಕೆಲಸ ಮಾಡುವಂಥ ಕೆಲಸನ ಇಷ್ಟೊತ್ತಿಗೆ ಮಾಡಿಲ್ಲ. ನಮ್ಮ ಆ ರಸ್ತೆ ಇದಾಗಿರೋದ್ರಿಂದ ನಮ್ಮ BTR to Kunchur ರಸ್ತೆ ಸಾಧಾರಣ ಒಂದು 5-6 ವರ್ಷ ರಸ್ತೆ ಚೆಂದಾಗಿರ್ತಿತ್ತು. ಆಗ ನಮ್ಮ ಘಾಟಿ ಸೆಕ್ಷನಲ್ಲಿ ಎಲ್ಲ ವೆಹಿಕಲು, ದೊಡ್ಡ ವೆಹಿಕಲ್, ನಮ್ಮದು ಸಣ್ಣ ವೆಹಿಕಲ್ಗಳು ಓಡಾಡುವ ರಸ್ತೆ ಅದು. ಈ ಲಾರಿಗಳು, ಟ್ರಿಪ್ಪರ್ಗಳು ಎಲ್ಲ ಬಂದು ನಮ್ಮ ರಸ್ತೆನೂ ಹದಗೆಡಿಸಿ ಇಟ್ಟಿದ್ದಾರೆ. ಇದೇ ನಮ್ಮ ಶಾಸಕರು ಜೀವರಾಜಣ್ಣೆ ಆಗಿದ್ರೆ ಇಷ್ಟೊತ್ತಿಗೆ ಆ ರಸ್ತೆನ, ಆ ಕೆಲಸವನ್ನು ಕಂಪ್ಲೀಟ್ ಮಾಡಿ ಆ ರಸ್ತೆಯಲ್ಲಿ ವೆಹಿಕಲ್ ಓಡಾಡೋಂಗೆ ವ್ಯವಸ್ಥೆ ಮಾಡಿಕೊಡ್ತಿದ್ರು. ಇವತ್ತು ಆ ರಸ್ತೆ ಅಂತಲ್ಲ, ಅದು ಅವಶ್ಯಕತೆ ಇರುವಂಥ ರಸ್ತೆ ಅದನ್ನೇ ಮಾಡಿಲ್ಲ. ಏನು
ಅಂದ್ರೆ ಎಲ್ಲೋ ಒಂದ್ ಕಡೆ ಆ ಒಂದು ರಸ್ತೆಯ ಸಮಸ್ಯೆಯನ್ನು ಬಗೆಹರಿಸುವಲ್ಲಿ ಎಲ್ಲೋ ಒಂದು ವಿಫಲರಾಗಿದ್ದಾರೆ ಅಂತ ಅನಿಸ್ತಾ ಇಲ್ಲ?
ಹೌದೌದೌದು, ವಿಫಲನೇ ಆಗಿದ್ದಾರೆ ನಮಗೆ ಅನಿಸ್ತಾ ಇದೆ. ಅವರೆಲ್ಲ ಬಂದು ನೋಡಿ ಎಲ್ಲ ಹೀಗೆ ಮಾಡ್ತಾರೆ ಹಾಗೆ ಮಾಡ್ತಾರೆ ಅಂತೇಳಿ ಎಲ್ಲ ಹೇಳಿ, ನಾವು PWD engineer ಆಗಿರಲಿ ಇವರಾಗಿ ಬಂದು ನೋಡಿ ಅದು ನೇರವಾಗಿ ಮಾಡಿ ಆ ರಸ್ತೆನೇ ಸೈಡು ಒಂದು 50 ಅಡಿ ಸೈಡ್ ಅಡ್ಡ ನೇರವಾಗಿ ಸ್ಟ್ರೈಟ್ ಮಾಡಿದರೆ ಆ ರಸ್ತೆ ಆಗ್ತಿತ್ತು. ಈಗೇನ ಕೆಳಗಡೆಯಿಂದ ರಿವಿಟ್ಮೆಂಟ್ ಕಟ್ಟಿ ಎತ್ತಿ ಅಂತ ಹೇಳೋದು ಯಾವಾಗ ಮಾಡ್ತಾರೆ ಯಾವಾಗ ಬಿಡ್ತಾರೆ. ಆ ರಸ್ತೆ ಆಗೋದ್ರೊಳಗೆ ನಮ್ಗೆ ಒಂಚೂರು ರಸ್ತೆ ಪೂರ ಹದಗೆಟ್ಟು ಹೋಗಿರ್ತದೆ.
ಪ್ರದೀಪ್ ಅವರೇ, ಪ್ರಮುಖವಾಗಿ ಈಗ ಮಲೆನಾಡು ಭಾಗದಲ್ಲಿ ಚರ್ಚೆ ಆಗ್ತಿರುವಂಥ ವಿಚಾರ ಒತ್ತುವರಿ ವಿಚಾರದವಾಗಿ ಪ್ರತಿಭಟನೆಗಳಾಗಿರ್ಬೋದು, ಕೆಲವೊಂದು ಹೋರಾಟಗಳು ಕೂಡ ನಡೀತಾ ಇರುವಂಥದ್ದು. ಈ ಒತ್ತುವರಿ ತೆರವಿನ ವಿಚಾರದಲ್ಲಿ ನಿಮ್ಮ ನಿಲುವೇನು?
ಒತ್ತುವರಿ ತೆರವಿನ ವಿಚಾರದಲ್ಲಿ ನಾವು ಆಲ್ರೆಡಿ ಹಿಂದೆ ಪಂಚಾಯತಿ, ಗ್ರಾಮ ಪಂಚಾಯತಿಲಿ ಅಧ್ಯಕ್ಷರಾದಾಗಲೂ ಹಿಂದೆನೂ ಸಮೇತನು ಅದು ಈ ಒತ್ತುವರಿ ತೆರವುದ್ರ ಬಗ್ಗೆ ನಾವೊಂದು ಸೆಕ್ಷನ್ 4 17 ಆ ವಿಚಾರದಲ್ಲಿ ಮಾಡಬಾರ್ದಂತೆ ರಿಸರ್ವೇಷನ್ ಮಾಡಿ ಅದನ್ನ ಆಲ್ರೆಡಿ ಕೊಟ್ಟಿದ್ದೀವಿ. ಆಲ್ರೆಡಿ ಸೆಕ್ಷನ್ 4 ಮಾಡಿರೋದು ಈಗ ಹಿಂದೆ ಗೋಪಾಲಕೃಷ್ಣ DC ಅವರು ಏನೋ 2000 ಇಸ್ವಿಲಿ ಇಷ್ಟು ಎಕರೆ ಸರ್ಕಾರಿ ಜಾಗವನ್ನು ಒತ್ತುವರಿ ಮಾಡಿದ್ದಾರೆ ಅಂತೇಳಿ ಅದನ್ನ ಹ್ಯಾಂಡ್ ಓವರ್ ತಗೊಳ್ಬೇಕಂತೇಳಿ ಫಾರೆಸ್ಟು ಇತ್ತು, ರೆವಿನ್ಯೂ ಇದಕ್ಕೆ ಇದು ಮಾಡಿದ್ದಾರೆ ಅಂತೇಳಿ ಈಗ ಆಲ್ರೆಡಿ 2000ದ ಮೇಲೆ ತುಂಬ ರೈತರುಗಳು ಒಂದು ಸಣ್ಣ ಪುಟ್ಟ ಮನೆಗಳಾಗಿರಲಿ, ಒಂದು ಜಮೀನು ಮನೆ ಅಂದಮೇಲೆ ಹಿಂದೆ ಅರ್ಧ ಒಂದು ಎಕರೆ 2 ಎಕರೆ ಒತ್ತುವರಿ ಮಾಡಿಕೊಂಡಿದ್ದಾರೆ. ಅದನ್ನೆಲ್ಲ ಇವತ್ತು ಸೆಕ್ಷನ್ 4 ಅಂತ ಮಾಡಿಟ್ಟಿದ್ದಾರೆ. ಸೆಕ್ಷನ್ 4 2007-8ರಲ್ಲಿ ಸರ್ವೆ ಮಾಡೋತ್ತಿಗೆ ಕ್ರಮಾರ್ಥವಾಗಿ ಇವ್ರು ಸರ್ವೆ ಮಾಡ್ದಿತ್ತಿ, ಆ ಏರಿಯಾನ ಕರೆಕ್ಟಾಗಿ ಹೋಗಿ ಸರ್ವೆ ಮಾಡ್ದಿತ್ತಿ, ಹಿಂದೆ ಯಾವುದೋ ಸರ್ವೆ ಮಾಡಿರೋದನ್ನ ಅದನ್ನೇ ಇದು ಮಾಡಿ ಒಂದು 30 40 50 ವರ್ಷದ ಹಿಂದೆ ಮನೆ ಕಟ್ಟದವ್ರನ್ನ ಸೆಕ್ಷನ್ 4 ಮಾಡಿ ಹಾಕಿದ್ದಾರೆ. ಈಗ ಸೆಕ್ಷನ್ 4 ಇದ್ದಾರೆ. ಈ ರೈತರು ಈ ವಿಚಾರದಲ್ಲಿ ಆತಂಕದಲ್ಲಿದ್ದಾರೆ. ಇವತ್ತಿಂದು ಈ ಅರಣ್ಯ ಮಂತ್ರಿಗಳು ದಿನ ದಿನದ ಸ್ಟೇಟ್ಮೆಂಟು ಒಂದೊಂದು ಇದು ನೋಡಿ ಜನಗಳು ರೈತರುಗಳು ಏನು ಮಾಡಬೇಕು ಅಂತೇಳಿ ವ್ಯವಸ್ಥೆನೇ ಆ ಮಟ್ಟಕ್ಕೆ ಹೋಗಿದೆ.
ಒಂದು ರೀತಿಯಲ್ಲಿ ರೈತರಿಗೆ ಗೊಂದಲ ಸೃಷ್ಟಿ, ಅರಣ್ಯ ಸಚಿವರ ಹೇಳಿಕೆಗಳು ಗೊಂದಲವನ್ನು ಸೃಷ್ಟಿ ಮಾಡುವ ರೀತಿಯಲ್ಲಿ.
ಗೊಂದಲ ಸೃಷ್ಟಿಯಾಗಿದೆ. ಸೃಷ್ಟಿಯಾಗಿದೆ. ನಾವು ಆಲ್ರೆಡಿ ಹಿಂದೆ ಈಗ ಒಂದು 1-1.5 ತಿಂಗಳಿಂದ ದೊಡ್ಡ ಪ್ರತಿಭಟನೆ ಪಕ್ಷಾತೀತವ ಮಾಡ್ಬೇಕಂತ ಮಾಡಿದ್ವಿ. ಎಲ್ಲರೂ ಮಾಡಿದ್ರು, ಅದಕ್ಕೇನು ನಮಗೆ ಪ್ರಯೋಜನ ಪ್ರತಿಫಲ ಕಾಣ್ತಾ ಇಲ್ಲ. ಈಗ ಅವರು ಮಾಡುವಂಥ ಕೆಲಸಗಳನ್ನ ಅವ್ರು ಮಾಡ್ತಾ ಇದ್ದಾರೆ ಅನ್ನೋದೇ ನಮಗೆ ಅನಿಸ್ತಾ ಇದೆ.
ಪ್ರದೀಪ್ ಅವರೇ, ಈಗ ಎಲ್ಲ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಏನು ಕಸ್ತೂರಿ ರಂಗನ್ ವರದಿಯ ವಿರುದ್ಧವಾಗಿ ಒಂದು ಸಭೆಗಳು, ವಿಶೇಷ ಗ್ರಾಮ ಸಭೆಗಳನ್ನ ಮಾಡಿ ಏನೋ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸುವ ಕೆಲಸವನ್ನು ಮಾಡಲಾಗ್ತಾ ಇದೆ. ಈಗ ನರಸೀಪುರ ಗ್ರಾಮ ಪಂಚಾಯತಿಯಲ್ಲಿ ಕೂಡ ಈ ರೀತಿ ಸಭೆ ಏನಾದ್ರು ಮಾಡಿ ಏನಾದ್ರು ವಿರೋಧ ವ್ಯಕ್ತಪಡಿಸುವ ಸಾಧ್ಯತೆ ಇದೆಯಾ?
ನಾವು ಇವತ್ತು ನರಸೀಪುರ ಪಂಚಾಯತಿಲಿ ಕಸ್ತೂರಿ ರಂಗನ್ ವರದಿ ಬಗ್ಗೆನೆಯ ಗ್ರಾಮ ಸಭೆ ಕರೆದು ಗ್ರಾಮದ ಎಲ್ಲ ಅಧ್ಯಕ್ಷರು ಸದಸ್ಯರು ನಾವು ಎಲ್ಲ ಸೇರಿ ಎಲ್ಲ ಗ್ರಾಮಸ್ಥರನ್ನ ಕರೆದು ಒಂದು ರಿಸರ್ವೇಷನ್ ಮಾಡಿ ಆ ಇದನ್ನ ಒಂದು ತಹಸೀಲ್ದಾರಿಗೆ, ಒಂದು DFಗೆ, ಒಂದು DCಗೆ, ಒಂದು ಸರ್ಕಾರದ ಲೆವೆಲಲ್ಲಿ ಕಳಿಸ್ಬೇಕಂತ ಹೇಳಿ ನಾವು ಪಂಚಾಯತಿ ರಿಸರ್ವೇಷನ್ ಮಾಡಿ ಕಳಿಸ್ತಾ ಇದ್ದೀವಿ. ಹಾಗೂ ಎಲ್ಲ ಬಂದ ಗ್ರಾಮಸ್ಥರು, 3 ಗ್ರಾಮದ ಗ್ರಾಮಸ್ಥರು ವೈಯಕ್ತಿಕವಾಗಿ ನೀವು ಕಳಿಸ್ಬೇಕಂತೇಳಿ ಇವತ್ತು ಎಲ್ಲರಿಗೂ ಅವರಿಗೂ ಒಂದು ಮಾಹಿತಿ ಕೊಟ್ಟು ಮಾಡ್ಬೇಕಂತೇಳಿ ವ್ಯವಸ್ಥೆ ಮಾಡಿದ್ದೀವಿ. ಇವತ್ತು ಮಾಡಿದ್ದೀವಿ.
ಪ್ರದೀಪ್ ಅವರೇ, ಪ್ರಮುಖವಾಗಿ ಮಲೆನಾಡಿನ ರೈತರು ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ. ಒಂದು ಕಡೆ ಅತಿಯಾದ ಮಳೆಯಿಂದ ಸಮಸ್ಯೆ ಆಗಿರ್ಬೋದು, ಇನ್ನೊಂದು ವರ್ಷ ಬರಗಾಲದ ಸಮಸ್ಯೆ, ಒಂದು ಕಡೆ ಒತ್ತುವರಿ ಸಮಸ್ಯೆ, ಸೆಕ್ಷನ್ 4, ಈಗ ಕಸ್ತೂರಿ ರಂಗನ್ ವರದಿಯ ಸಮಸ್ಯೆ. ಯಾಕೆ ಮಲೆನಾಡಿನ ರೈತರು ಪದೇ ಪದೇ ಈ ರೀತಿಯಾದ ಒಂದು ಸಮಸ್ಯೆಗಳಿಗೆ ಒಳಗಾಗ್ತಾ ಇದ್ದಾರೆ?
ಮಲೆನಾಡಿನ ರೈತರಿಗೆ ಈ ಥರ ಈ ಸಮಸ್ಯೆ ಈಗ ಯಾವ ಹಿಂದೆ ಈ ಟೈಮಲ್ಲಿ ಒಂದು 65-70 ಇಂಚು ಮಳೆ ಆಗಿರೋದು ಈಗ ಒಂದೊಂದು ಕಡೆ 150-200 ಇಂಚು ಮಳೆ ಆಗಿದೆ. ಕಾಫಿ ಉದುರೋಗಿದೆ, ಅಡಿಕೆ ಕೊಳೆ ರೋಗ ಬಂದು ಉದುರೋಗಿದೆ. ಯಾವ ಬೆಳೆನೂ ಈ ರೀತಿ ರೈತರು ಈ ಕಡೆಯಿಂದ ಮಳೆ ಪ್ರಕೃತಿಯ ಒಂದು ಇದರಿಂದ ಆತಂಕದಲ್ಲಿ ಇರ್ತಾರೆ. ಒಂದು ಕಡೆಯಿಂದ ಈ ಸೆಕ್ಷನ್ 4, ಒಂದು ಕಡೆಯಿಂದ ಕಸ್ತೂರಿ ರಂಗನ್ ವರದಿ, ಈ ಮಲೆನಾಡಿನ ರೈತರಿಗೆ ಒಂದು ನೆಲೆನೇ ಇಲ್ಲದಂತೆ ಆಗಿದೆ ಈಗ ನಾವು ತಿಳಿದ ಮಟ್ಟಿಗೆ ವಿಚಾರದಲ್ಲಿ ಹೇಳ್ಬೇಕಂದ್ರೆ.
ಪ್ರದೀಪ್ ಅವರೇ, ಒಂದು ಒತ್ತುವರಿ ಸಮಸ್ಯೆ ಆಗಿರ್ಬೋದು, ಕಸ್ತೂರಿ ರಂಗನ್ ವರದಿ ವಿರುದ್ಧ ಮುಂದಿನ ದಿನಗಳಲ್ಲಿ ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಆಗಿರ್ಬೋದು, ನಿಮ್ಮ ಒಂದು ಏನು ತಾಲೂಕು ವ್ಯಾಪ್ತಿಯಲ್ಲಿ ಯಾವ ರೀತಿಯಾದ ಹೋರಾಟಗಳಿರ್ತವೆ?
ನಾವು ಇವತ್ತು ಈಗ ಪಂಚಾಯಿತಿ ಮಟ್ಟದಿಂದ, ತಾಲೂಕು ಮಟ್ಟದಿಂದ ಹಿಡಿದು ಜಿಲ್ಲಾ ಮಟ್ಟದಿಂದ ಸರ್ಕಾರದ ಲೆವೆಲ್ದವರೆಗೂ ಹೋರಾಟ ಮಾಡೋಕ್ಕೆ ನಾವು ಈ ನಮ್ಮ ಗ್ರಾಮ, ನಮ್ಮ ಇಡೀ ಪಂಚಾಯಿತಿಯ ಗ್ರಾಮಸ್ಥರ ಕರ್ಕೊಂಡು ಮಾಡುವಂಥ ಒಂದು ಇದು ನಮ್ಮಲ್ಲಿ ಈಗ ಮಾಡಲೇಬೇಕು, ಮಾಡಬೇಕು ಹೋರಾಟ ಅಂತೇಳಿ ನಾವು ಈಗ ರೆಡಿಯಾಗಿದ್ದೀವಿ.
ಪ್ರದೀಪ್ ಅವರೇ, ಇನ್ನೇನು ಒಂದು ವರ್ಷ ಮಾತ್ರ ಗ್ರಾಮ ಪಂಚಾಯತಿ ಇರುವಂಥದ್ದು, ನಂತರ ಮತ್ತೊಂದು ಚುನಾವಣೆ ಬರ್ತಾ ಇರುವಂಥದ್ದು. ಇನ್ನು ಮುಂದಿನ ಬಾರಿ ಬರುವಂಥ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಪ್ರದೀಪ್ ಅವರು ಮೂರನೇ ಬಾರಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾರಾ?
ನಾನು ಫಸ್ಟ್ ಸರಿನೂ ಗ್ರಾಮ ಪಂಚಾಯತಿಲಿ ಎಲೆಕ್ಷನಿಗೆ ನಿಲ್ತೀನಿ ಅಂತ ನನಗೆ ಗೊತ್ತಿಲ್ಲ. ನನ್ನ ಊರಿನ ನನ್ನ ಜೊತೆ ಇರುವಂಥ ಕಾರ್ಯಕರ್ತರಾಗಿರಲಿ, ನನ್ನ ಜೊತೆ ಇರುವಂಥ ಹುಡುಗರಾಗಿರಲಿ, ನನ್ನ ಆತ್ಮೀಯರಾಗಿರಲಿ, ಅವರು ಫಸ್ಟಿನ ಸರಿನೂ ನಿಲ್ಲಿಸಿದ್ರು, ಒಂದು ಎಲೆಕ್ಷನಲ್ಲಿ ಫಸ್ಟ್ ಎಲೆಕ್ಷನಲ್ಲೇ ಗೆಲ್ಲಿಸಿದ್ರು. ಎರಡನೇ ಬಾರಿನೂ ನಾನು ನಿತ್ಯ ನಿಲ್ತೀನಿ ಅಂತೇನೂ ಹೋಗಿಲ್ಲ. ಅವರೇ ಜನಗಳ ನನ್ನ ಗ್ರಾಮಸ್ಥರ ಒಂದು ಮೇರೆಗೆ ನಾನು ನಿಂತವನು. ಪಾರ್ಟಿಯಲ್ಲೂ ಸಮೇತನು ಸಿಂಬಲ್ ಇಲ್ಲದೇ ಇದ್ರು ಪಾರ್ಟಿಯಲ್ಲಿ ಪ್ರದೀಪ ಆಗ್ಬೋದು, ನಿಲ್ಬೋದ್ರೆ ಗೆಲ್ತಾನೆ ಅನ್ನೋ ಒಂದು ವಿಚಾರದಲ್ಲಿ ನಿಲ್ಲಿಸಿದ್ದಾರೆ. ಎರಡು ಬಾರಿನೂ ಆಯ್ಕೆಯಾಗಿ ಗೆದ್ದಿದ್ದೀನಿ. ಮೂರನೇ ಬಾರಿ ನಾನು ನಿತ್ಯ ನಿಲ್ತೀನಿ, ನಾನು ನಿಲ್ಬೇಕು ಅನ್ನೋದು ಒಂದು ಇಲ್ಲ ನನಗೆ.
ಪಕ್ಷ ಏನಾದ್ರು ತೀರ್ಮಾನ ಮಾಡಿ ಪ್ರದೀಪ್ ಅವರೇ ನೀವು ನಿಲ್ಲಿ ಅಂದ್ರೆ ನೀವು ರೆಡಿನಾ?
ಪಕ್ಷ ಏನಾದ್ರು ತೀರ್ಮಾನ ಮಾಡಿ ಹೌದು, ಪಕ್ಷ ಒಂದು ತೀರ್ಮಾನ ಮಾಡಿ ಮತ್ತೆ ನನ್ನ ಗ್ರಾಮದಲ್ಲಿರುವಂಥ BJPಯ ಕಾರ್ಯಕರ್ತರು ಅವರ ಒಂದು ಇದರ ಮೇರೆಗೆ ಏನಾದ್ರು ಬಂದರೆ, ಅವಕಾಶ ಇದ್ದರೆ ಕೊಟ್ಟರೆ ನಾನು ಸ್ಪರ್ಧೆ ಮಾಡ್ತೇನೆ.
ಪ್ರದೀಪ್ ಅವರು, ಇನ್ನೇನು ಕೆಲವೇ ದಿನಗಳಲ್ಲಿ ಸಹಕಾರಿ ಕ್ಷೇತ್ರಗಳ ಚುನಾವಣೆ ಬರ್ತಾ ಇದೆ. ಪ್ರದೀಪ್ ಅವರು ರಾಜಕೀಯದಲ್ಲಿ ಅಂತೂ ಯಶಸ್ವಿಯಾಗಿದ್ದಾರೆ. ಇನ್ನೇನಾದರೂ ಸಹಕಾರಿ ಕ್ಷೇತ್ರದ ಕಡೆ, ಸಹಕಾರಿ ಕ್ಷೇತ್ರದ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವ ಆಸೆ ಏನಾದರೂ ಇದೆಯಾ?
ಸರ್ಕಾರಿ ಕ್ಷೇತ್ರದಲ್ಲಿ ಆಸೆ ಇಲ್ಲ ಅಂತ ಹೇಳೋಂಗೆ ಏನಿಲ್ಲ. ಆದರೆ ಏನಾದ್ರು ಈಗ ನಮ್ಮದು ಒಂದು ಪಾರ್ಟಿಯ ಒಂದು ಸಂಘಟನೆ ಮೇರೆಗೆ, ಒಂದು ಗ್ರಾಮದ ಮೇರೆಗೆ, ಹೋಬಳಿ ಮೇರೆಗೆ ಏನಾರು ಯಾವುದೋ ಒಂದು ಸಂಘ ಸಂಸ್ಥೆಯಲ್ಲಿ ಟಿಕೆಟ್ ಕೊಟ್ಟು ನಿಲ್ಲುವಂಥ ಒಂದು ಅವಕಾಶ ಇತ್ತು, ಅವರು ಅವಕಾಶ ಕೊಟ್ಟರೆ ನಾನು ನಿಲ್ಲಕ್ಕೆ ರೆಡಿ ಇದ್ದೀನಿ.
ಪ್ರದೀಪ್ ಅವರೇ, ನೀವು ಕುಂಚೂರು ಗ್ರಾಮದ ಏನು ಸದಸ್ಯರಾಗಿರುವಂಥದ್ದು, ಆ ಕುಂಚೂರು ಗ್ರಾಮ ವ್ಯಾಪ್ತಿಯಲ್ಲಿ ಬರುವಂತಹ ಸಾರ್ವಜನಿಕರಿಗೆ ಯಾವ ರೀತಿಯಾದ ಅಭಿವೃದ್ಧಿ ಕೆಲಸಗಳನ್ನ ಮಾಡಿಕೊಟ್ಟಿದ್ದೀರಾ?
ನಾನು 2 ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಕುಂಚೂರು ಗ್ರಾಮಕ್ಕೆ ಅಭಿವೃದ್ಧಿ ಏನು ಮಾಡಿದ್ದೀನಿ ಅನ್ನೋ ಅಂದರೆ, ಒಂದು ವಿಚಾರ ಅಂದರೆ ಒಂದು ನೀರಿನ ವಿಚಾರ. ನೀವು ಕುಡಿಯೋ ನೀರಿನ ವಿಚಾರ ಈ ನಮ್ಮ ಕುಂಚೂರಾಗಿರಲಿ, ಹೊಸಮಕ್ಕಿ ಆಗಿರಲಿ, ನಮ್ಮ ಎಲ್ಲ ವ್ಯವಸ್ಥೆಗೂ ಸಫಿಷಿಯೆಂಟಾಗಿ ನೀರು ಕೊಡುವಂಥ ವ್ಯವಸ್ಥೆಗೆ ಏನು ಒತ್ತು ಕೊಟ್ಟು ಅದಕ್ಕೆ ಏನು ಅನುದಾನವಿಟ್ಟು ಏನು ವ್ಯವಸ್ಥೆ ಮಾಡ್ಬೇಕ ಮಾಡಿದ್ದೀವಿ. ಆಲ್ರೆಡಿ ಈಗ JJMನ ವರ್ಕು ನಮ್ಮ ಹೊಸಮಕ್ಕಿ, ಕೋಡ್ರು, ದೇವ್ರಕೊಡ್ಗಿ, ನಂಜುಗೊಡಗಿ, ಹಲ್ಗಾರು, ಕೆಳಗನ್ ದೇವ್ರಕೊಡ್ಗಿ, ಕುಂಚೂರು 4 ಕಡೆಗೂ 1 ಕೋಟಿ ಅನುದಾನವು ಟೆಂಡರ್ ಆಗಿ ವರ್ಕು ಸ್ಟಾರ್ಟ್ ಮಾಡುವ ಹಂತದಲ್ಲಿದೆ. 2 ಬೋರನ್ನು ಸಮೇತನೂ ಹೊಡೆದು ರೆಡಿ ಮಾಡಿಟ್ಟಿದ್ದೀವಿ. ಇನ್ನು 2 ಇದರಲ್ಲಿ ಬೋರ್ ಹೊಡೆಯೋಕ್ಕಿದೆ. ಅದು ಆ ನೀರಿನ ವ್ಯವಸ್ಥೆಯನ್ನು ಕಂಪ್ಲೀಟ್ ಮಾಡಿದ್ರೆ ನನ್ನ ಗ್ರಾಮದಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ, ಕರೆಂಟಿನ ವ್ಯವಸ್ಥೆ. ಹಿಂದೆ ನಾನು 2015 ಬೀದಿ ದೀಪ, 15ರ ಹಿಂದೆ ಬೀದಿ ದೀಪಗಳು ಏನಿದ್ವು, ಈಗ ನಾನು ಇಲ್ಲಿ ಹೇಳುವಂಥ ವಿಚಾರ ಅಲ್ಲ, ನನ್ನ ಗ್ರಾಮದ ಜನಗಳ ಹತ್ರ ನೀವು ಯಾರನ್ನೇ ವಿಚಾರಿಸಿದ್ರು ನಮ್ಮ ಬಗ್ಗೆ ನಾನೇನು ಅಭಿವೃದ್ಧಿ ಮಾಡಿದ್ದೀನಿ, ನನ್ನ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂಥ ಕೆಲಸ ಕಾರ್ಯಗಳ ಬಗ್ಗೆ ಮ್ಯಾಕ್ಸಿಮಮ್ 100ಕ್ಕೆ 70% ಕುಡಿಯ ನೀರಿನ ವಿಚಾರದಲ್ಲಿ ವೈಯಕ್ತಿಕ ಬಾವಿಗಳಾಗಿರಲಿ, ಉದ್ಯೋಗ ಖಾತ್ರಿ ಬಾವಿಗಳಾಗಿರಲಿ, ಪ್ರತಿ ಕೃಷಿ ಹೊಂಡಗಳಾಗಿರಲಿ, ಅತಿ ಹೆಚ್ಚು ನಮ್ಮ ನರಸೀಪುರ ಪಂಚಾಯತಿಲಿ, ನರಸೀಪುರ ಆಗಿರಲಿ, ಬಿಳವ ಆಗಿರಲಿ, ಕುಂಚೂರು ಗ್ರಾಮದಲ್ಲಿ ಅತಿ ಹೆಚ್ಚು ಕೆಲಸಗಳನ್ನು ಮಾಡಿದ್ದೀನಿ. ಮಾಡಿದ್ದು ನಮಗೆ ಹೆಮ್ಮೆ ಇದೆ.
ಪ್ರದೀಪ್ ಅವರೇ, ಪ್ರಮುಖವಾಗಿ ಇನ್ನೇನು 3-4 ತಿಂಗಳಲ್ಲಿ ಏನು ಸ್ಥಳೀಯ ಸಂಸ್ಥೆಯ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತಾ ಇದೆ. ಈ ಒಂದು ಚುನಾವಣೆಗಳಲ್ಲಿ ನಿಲ್ಲುವ ಆಸಕ್ತಿ ಪ್ರದೀಪ್ ಅವರಿಗಾಗಲಿ ಅಥವಾ ಅವರ ಒಂದು ಮನೆಯವರಿಗಾಗಲಿ ಏನಾದ್ರು ಆಸಕ್ತಿ ಇದೆಯಾ?
ನಮಗೆ ಹಿಂದೆ 2015ರಲ್ಲಿ ಜಿಲ್ಲಾ ಪಂಚಾಯತಿಗೆ ಮಹಿಳೆ ಲೇಡಿ ಬಂದಾಗಲೇ ನಮ್ಮ ಮನೆಯವರಿಗೆ GS Sandini ಅವರಿಗೆ ಟಿಕೆಟು ನಾನು ಆಕಾಂಕ್ಷಿಯಾಗಿ ನಾನು ಜೀವರಾಜಣ್ಣ ಹತ್ರ ಟಿಕೆಟ್ ಕೊಡಬೇಕಂತ ಕೇಳಿದ್ದೆ. ಆದರೆ ಆವತ್ತು ಎಲ್ಲ ಕಮ್ಮಿ ಅವರು ನಮ್ಮ ಕಾರ್ಯಕರ್ತರು ನಮ್ಮ ಜೀವರಾಜಣ್ಣವರು ಎಲ್ಲ ಮಾತುಕತೆ ಮಾಡಿ ಆವತ್ತು ನಮಗೆ ಟಿಕೆಟು ಸಿಕ್ಕಿಲ್ಲ. ದಿವ್ಯಾ ದಿನೇಶ್ ಸಿಕ್ಕರು. ಅವರು ಒಳ್ಳೆಯ ಸರ್ವಿಸ್ ಕೊಟ್ಟಿದ್ದಾರೆ, ಒಳ್ಳೆಯ ಮತದಿಂದ ಗೆದ್ದು ಗ್ರಾಮಕ್ಕೆ ನಮ್ಮ ಈ ಹೋಬಳಿಗೆ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ, ಒಳ್ಳೆಯ ಇದೆ. ಈಗ ಇನ್ನು ಮುಂದೆ ಏನಾರೇ ಲೇಡಿ ಅಥವಾ ಜನರಲ್ ಯಾವ್ದಾರು ಬಂದ್ರು ನಾವು ಆಕಾಂಕ್ಷಿ ಅಲ್ಲ ಅಂತ ಏನು ಹೇಳೋಕ್ಕಲ್ಲ. ಪಾರ್ಟಿ ಏನಾರ ತೀರ್ಮಾನ ಮಾಡಿ ಪ್ರದೀಪ್ ನೀವು ಆಕಾಂಕ್ಷಿಯಾಗಿ ಕಂಟೆಸ್ಟ್ ಮಾಡ್ತೀಯೇನೋ ಅನ್ನೋದು ವಿಚಾರ ಇದ್ದರೆ ನಾವು ಒಂದು ಮನಸ್ಸು ಮಾಡುವ ವಿಚಾರದಲ್ಲಿ ಇದ್ದಿದ್ದೀನಿ.
ಪ್ರದೀಪ್ ಅವರೇ, ಕೊನೆಯದಾಗಿ ನಿಮ್ಮನ್ನು ಕುಂಚೂರು ಗ್ರಾಮದ ಜನರಿಗಾಗಿರ್ಬೋದು, ಏನು ನರಸೀಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸಾರ್ವಜನಿಕರಿಗೆ ಕೊನೆಯದಾಗಿ ಈ ಒತ್ತುವರಿ ತೆರವಿನ ವಿಚಾರ ಆಗಿರ್ಬೋದು, ಕಸ್ತೂರಂಗನ ವರದಿ ಆಗಿರ್ಬೋದು, ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಿರುವ ಈ ಸಂದರ್ಭದಲ್ಲಿ ಏನು ಹೇಳಕ್ ಬಯಸ್ತೀರಾ?
ನಾವು ಇಡೀ ನಮ್ಮ ಪಂಚಾಯತಿ ಅಂತಲ್ಲ, ತಾಲೂಕು ಮಟ್ಟದಲ್ಲಿ ಈಗ ಕಸ್ತೂರಿ ರಂಗನ ವರದಿ ಆಗಿರಲಿ, ಸೆಕ್ಷನ್ 4 ಆಗಿರಲಿ, ಡೀಮ್ಡ್ ಫಾರೆಸ್ಟ್ ಆಗಿರಲಿ, ಕೆಲವೊಂದಷ್ಟು ಸೊಪ್ಪಿನ ಬೆಟ್ಟ ಆಗಲಿ, ಅದ್ರ ಬಗ್ಗೆ ನಾನು ಯಾವ ಇದಕ್ಕೂ ನನ್ನ ಊರಿನ ನನ್ನ ಗ್ರಾಮದ ಜನಗಳ ಬಗ್ಗೆ ಹೋರಾಟ ಮಾಡಲಿಕ್ಕೆ ಸದಾವಾಗಿ ಸಿದ್ಧನಾಗಿದ್ದೇನೆ, ಸದಾವಾಗಿ ಸಿದ್ಧವಾಗಿದ್ದೇನೆ. ನನ್ನ ಕೈಲಾದಂಥ ಖರ್ಚು ವೆಚ್ಚಗಳನ್ನು ಹಾಕಿಯೂ ಸಹ ನನ್ನ ಗ್ರಾಮದ ಜನಗಳಿಗೆ, ನನ್ನ ಪಂಚಾಯತಿ ವ್ಯಾಪ್ತಿನ ಜನಗಳಿಗೆ ಒಳ್ಳೆಯ ಕೆಲಸ ಮಾಡಲು ನಾನು ಸತತವಾಗಿ ರೆಡಿಯಾಗಿದ್ದೀನಿ.
ಪ್ರದೀಪ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಇನ್ನು 2 ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ನೀವು ಮಾಡಿದ ಸಾಧನೆ, ಅಧ್ಯಕ್ಷರಾಗಿ ನರಸೀಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ನಿಮ್ಮ ಕೊಡುಗೆ ಹಾಗೂ ಒತ್ತುವರಿ ತೆರವಿನ ವಿಚಾರ ಆಗಿರ್ಬೋದು, ಹಾಗೆ ಮುಂದೆ ಬರುತ್ತಿರುವಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಸಹಕಾರಿ ಕ್ಷೇತ್ರ ಚುನಾವಣೆ, ಹಾಗೆ ಏನು ಕಸ್ತೂರಿ ರಂಗನ್ ವರದಿ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ನರಸೀಪುರ ಗ್ರಾಮ ಪಂಚಾಯಿತಿಯಲ್ಲಿ ಸತತ 2 ಬಾರಿ ಸದಸ್ಯರಾಗಿ ಏನು 1 ಬಾರಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವ ಶ್ರೀಯುತ ಪ್ರದೀಪ್ ಕುಂಚೂರ್ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.